ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. Helmet ಕಡ್ಡಾಯ ರದ್ದುಗೊಳಿಸಿ, ರಸ್ತೆಯಲ್ಲಿ ಗುಂಡಿ ಮುಚ್ಚಿಸಿ, ಮೆಣಸಿನಕಾಯಿ ಈಶ್ವರಪ್ಪ. ಹಾಸ್ಯ ಸಾಹಿತಿ ಬೀಚಿಯವರ ಉಕ್ತಿಯಂತೆ ಬಳ್ಳಾರಿಯ ಜಿಲ್ಲೆಗಿರುವುದು ಎರಡೇ ಕಾಲ, ಒಂದು ಬೇಸಿಗೆ ಕಾಲ, ಮತ್ತೊಂದು ಕಡು ಬೇಸಿಗೆ ಕಾಲ. ಇದಿಷ್ಟು ಅಲ್ಲದೆ ಬಳ್ಳಾರಿ ಸುತ್ತಮುತ್ತಲೂ JSW steel plant, sponge iron ಪ್ಲಾಂಟ್ಗಳ ಜೊತೆಗೆ ACC, JSW cement ಫ್ಯಾಕ್ಟರಿಗಳು ಇಲ್ಲಿ ಬಿಡಾರ ಹಾಕಿರುವುದರಿಂದ ಉಷ್ಣತೆ ಅಧಿಕವಾಗಿದೆ. ಪರಿಣಾಮವಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಮಳೆ ಪ್ರಮಾಣ ಕಡಿಮೆ ಇದೆ. ಗಾಳಿಯಲ್ಲಿ ತೇವಾಂಶ ಪ್ರಮಾಣವು ಕಡಿಮೆಯಾಗಿ ಉಷ್ಣತೆ ಅಧಿಕವಾಗಿದೆ. ಇದರಿಂದಾಗಿ ರೈತರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಸೇರಿದಂತೆ ವ್ಯಾಪಾರಸ್ಥರು, ಮಧ್ಯಮ ವರ್ಗದವರಿಗೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವುದರಿಂದ ತಲೆಯ ಕೂದಲು ಉದುರುವುದು, ಚರ್ಮವ್ಯಾಧಿ, ಕುತ್ತಿಗೆ ನೋವು, ಕಣ್ಣಿನ ದೋಷ, ಶಬ್ದ ಕೇಳಿಸದೇ ಇರುವುದು, ತಲೆ ಸುತ್ತಿನಂಥ ದುಷ್ಪರಿಣಾಮಗಳಿಗೆ ಕಾರಣವಾಗುತ್ತದೆ. ಅಪಘಾತಗಳು ಹೆಚ್ಚಾಗಲು ಬೇರೆ ಬೇರೆ ಕಾರಣಗಳಿವೆ. ರಸ್ತೆ ಗುಂಡಿಗಳು ಒಂದೆಡೆಯಾದರೆ ಅಜಾಗರೂಕತೆಯಿಂದ ವಾಹನಗಳನ್ನು ಚಲಾಯಿಸುವುದು, ಕುಡಿದು ಗಾಡಿಗಳನ್ನು ಓಡಿಸುವುದು ಅಪಘಾತಗಳಿಗೆ ಕಾರಣವಾಗಿರಬಹುದು. ಹೆಲ್ಮೆಟ್ ಕಡ್ಡಾಯದಿಂದ ಹೇಗೋ ಹಣ ಹೊಂದಿಸಿಕೊಂಡು ಬೈಕ್ ತಗೊಂಡ ಕೂಲಿ ಕಾರ್ಮಿಕರಿಗೆ ಹೆಲ್ಮೆಟ್ ಕೊಳ್ಳುವುದು ಮತ್ತೊಂದು ಭಾರವೂ ಹೌದು. ಅದೇನೇ ಇರಲಿ, ಹೆಲ್ಮೆಟ್ ಕಡ್ಡಾಯದಿಂದ ಬಳ್ಳಾರಿ ಜಿಲ್ಲೆಯಾದ್ಯಂತ ಬಿಸಿಲು ನಾಡಿನ ಜನರಿಗೆ ಹೆಲ್ಮೆಟ್ ಧರಿಸುವುದನ್ನು ಯಾವುದೇ ಕಾರಣಕ್ಕೂ ಕಡ್ಡಾಯಗೊಳಿಸಬಾರದೆಂದು ಕನ್ನಡ ನಾಡು ರೈತ ಸಂಘ ಒತ್ತಾಯಿಸಿದೆ. ಈ ಸಂಬಂಧ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯದ ಗೃಹ ಮಂತ್ರಿಗಳಿಗೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ನಾಡು ರೈತ ಸಂಘದ ರಾಜ್ಯಾಧ್ಯಕ್ಷ ಈಶ್ವರಪ್ಪ ಮೆಣಸಿನಕಾಯಿ, ಗೌರವಾಧ್ಯಕ್ಷ H Srinivasa Reddy, C Maregowda, Iranna, H Yariswamygowda, N Vishwanathagowda, Pradeep, B Rudragowda, S Ramesh, C Nagaraj, Megharaj, G Rudragowda, Rudrayyaswamy, K Shivamurthy, Manjunathagowda, Venkatareddy, Govindappa ಮತ್ತಿತರರು ಹಾಜರಿದ್ದರು.
ಸಾರ್ವಜನಿಕರು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತದೆ. ತಮ್ಮ ವಿಶ್ವಾಸಿ ಕನ್ನಡ ನಾಡು ರೈತ ಸಂಘ. ವಂದನೆಗಳೊಂದಿಗೆ. ಮಾನ್ಯ ಶ್ರೀ ಪರಮೇಶ್ವರ್, ಕರ್ನಾಟಕ ರಾಜ್ಯದ ಗೃಹ ಸಚಿವರು, ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಯಾವುದೇ ಕಾರಣಕ್ಕೂ ಬಳ್ಳಾರಿ ಜಿಲ್ಲೆಯಲ್ಲಿ ದ್ವಿಚಕ್ರ ವಾಹನಗಳಿಗೆ ಹೆಲ್ಮೆಟ್ ಕಡ್ಡಾಯಗೊಳಿಸಬಾರದೆಂದು ಮನವಿ.
ಅಣ್ಣ ಆರಾಮದ್ರಿ?
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೆಂದರೆ, ಬಳ್ಳಾರಿ ಜಿಲ್ಲೆಯಲ್ಲಿರುವುದು ಎರಡು ಕಾಲ, ಒಂದು ಬೇಸಿಗೆ ಕಾಲ ಹಾಗೂ ಮತ್ತೊಂದು ಕಡು ಬೇಸಿಗೆ ಕಾಲ. ಜಿಲ್ಲೆಯಲ್ಲಿ ತುಂಬಾ ಕಾರ್ಖಾನೆಗಳಾದ JSW steel plant, Toranagallu, sponge ಐರನ್ಗಳು ಬಳ್ಳಾರಿ ಸುತ್ತಮುತ್ತ ಇರುವುದರಿಂದ ಥರ್ಮಲ್ ಪ್ಲಾಂಟ್ ಕುರ್ತಿವಿ, ಸಿಮೆಂಟ್ ಫ್ಯಾಕ್ಟರಿಗಳಾದ JSW ಮತ್ತು ACC cement factory Ballari ಜಿಲ್ಲೆಯಲ್ಲಿ ಕಡಿಮೆ ಮಳೆಯ ಪ್ರಮಾಣ ಬೀಳುವುದರಿಂದ 633 mm ಗಾಳಿಯಲ್ಲಿ ತೇವಾಂಶ ಕಡಿಮೆ ಇರುವುದರಿಂದ ಟೆಂಪರೇಚರ್ 40ರಿಂದ 45 ಡಿಗ್ರಿ ಸಣ್ಣ ವ್ಯಾಪಾರಿಗಳಿಗೆ, ಸಾರ್ವಜನಿಕರಿಗೆ, ರೈತರು ಮತ್ತು ಕೂಲಿ
ಆಯ್ತು ಕಣ, ನಿಮ್ದು?
ಮೇಡಮ್, ಸಂಗಮ್ ಸರ್ಕಲ್ ಇಂದ ರಾಯಲ್ ಗೇಟ್ ರೋಡೆಲ್ಲ ಡ್ಯಾಮೇಜ್ ಆಗಿದೆ. ಅಲ್ಲಿ ಯಾರಂದ್ರೆ ಡ್ರೈನೇಜ್ ಒಂದೇ
ಹಂಗ ಬಂದಿರ್ತಾರೆ ಸಿಕ್ಕತ್ತಲ್ರಿ.
ಹೆಂಗ್ ಮಾಡೋದು?
ಅದನ್ನ ನಾವು ಮುಚ್ಚಕ್ಕೆ ಹೇಳಿವಿ, ಇವತ್ತಿನವರೆಗೆ ಅದನ್ನ ಮುಚ್ಚಿಲ್ಲ.
ಎಸ್ಲಿಂಗಣ್ಣ ಕಾಂಪ್ಲೆಕ್ಸ್ ಇದೆ
ಹೇಳು.
ಎಸ್ಲಿಂಗಣ್ಣ ಕಾಂಪ್ಲೆಕ್ಸ್ ಹತ್ರ ಡ್ರೈನೇಜ್ ಇದೆ ಮೇಡಮ್.
ನೀವು ಒಂದ್ಸಲ ಸುಮ್ಮನೆ ನೀವು ಸುತ್ತಾಕ್ರಿ ಬಳ್ಳಾರಿ ಸುತ್ತಮುತ್ತ ನಿಮಗೆ ಗೊತ್ತಾಗ್ತದೆ.
ಮೇಡಮ್, ಎಸ್ಲಿಂಗಣ್ಣ ಕಾಂಪ್ಲೆಕ್ಸ್ ಹತ್ರ ಒಂದು ಡ್ರೈನೇಜ್ ಇದೆ, ಅದು ಹೊರಗಡೆ ಬರ್ತಾ ಇದೆ ಮೇಡಮ್.
ನಾವು ಹೇಳೋದ್ರಿಂದ
ಯಾರ ಸಾರ್ವಜನಿಕರ ಅಂಗೀಕರಿಸರಾಗಲಿ ಅದ್ರ ಬಗ್ಗೆ ಇದು ಮಾಡ್ತಾರೆ.
ಬರ್ತಾರ ಮತ್ತೆ.
ಏನ್ ಸಂಗಮ್ ಸರ್ಕಲ್ ಇಂದ
ನಗರ ಹೆಸರು ಕುಡಿಯತನ ಮೇಡಮ್.
ಇರೋದ್ರಿಂದ
ಬ್ಯಾಟ್ರಿ
ಇದು ಅತಿ ಹೀಟ್ ಹೇಗೆ ವೇ ಇರೋದ್ರಿಂದ, ಬಿಸಿ ಗಾಳಿ ಬಾರಿ ಇರೋದ್ರಿಂದ ಮನುಷ್ಯನಲ್ಲಿ ದುಷ್ಟಪರಿಣಾಮ ಇಟ್ಕೊಂಬಕ್ಕಾಗಲ್ಲ.
ಹೌದು ಹೌದು.
ಅದಕ್ಕೆ ದಯಮಾಡಿ ಯಾವ್ದು
ಅಲ್ಲ, ಲಾಸ್ಟ್ ಟೈಮ್ ಅದೇ ಬಿಸಿಲು ಇರೋದಕ್ಕೇನು ಹೆಲ್ಮೆಟ್ ಕಡಿಮೆನೂ ಮಾಡಿದ್ರು, ಬೇಡ
ಮಾಡಿದ್ರು
ಇಲ್ಲ, ಯಾರು ಹೆಲ್ಮೆಟ್ ನಡೆದಿಲ್ಲ ಮೇಡಮ್ ನಮ್ಮ ಬಳ್ಳಾರಾಗ.
ಅಂತ.
ಯಾಕಂದ್ರೆ
ಗುಂಡಿಗಳು ಕೂಡ ಯಾವ ಕೊಟ್ಟಿವಿ ಮೇಡಮ್, ಮುಚ್ಚಿಲ್ಲ ಇದುವರೆಗೆ ಗುಂಡಿಗಳು.
ಬಟ್ ಏನಂದ್ರೆ ನಮ್ಮ ಸುರಕ್ಷತೆಗಾಗಿ.
ಹಾಗಾಗಿ ಮೇಡಮ್ ಮೇಡಮ್ ರೋಡು ಚೆನ್ನಾಗಿದೆ ಮೇಡಮ್, ರೋಡ್ ಇದು
ಅಲ್ಲ ಮೇಡಮ್, ನಮ್ಮ ಬಳ್ಳಾರಿ ರೋಡ್ಗಳೇ ಸರಿಯಿಲ್ಲ ಮೇಡಮ್. ಇನ್ನೂ ಹೆಲ್ಮೆಟ್ ತಾನೇ ಏನ್ ಮಾಡ್ತೀವಿ?
ಅಲ್ಲ, ನಾವು ಏನಂತ ಹೇಳ್ತೀವಿ ಅಂದ್ರೆ ಈ ಕಂಡೀಷನ್ಗೆ ನಮ್ಮ ಹೆಲ್ಮೆಟ್ ಇದಾಗಲ್ಲ.
ರೋಡ್ಗಳು ಚೆನ್ನಾಗಿ, ಹೆಲ್ಮೆಟ್ ತಾನೇ ಏನ್ ಮಾಡೋದು?
ಅದಕ್ಕೆ ಹಾಕಬೇಕೇನು ನಾವು ಸರ್ಕಾರಕ್ಕೆ ವಿರೋಧ ಇಲ್ಲ. ಈ ಇದಕ್ಕೆ ಕ್ಲೈಮೇಟ್ಗೆ ನಮಗೆ ಮನುಷ್ಯರಿಗೆ ಇದಾಗ್ತದೆ. ಬರೇ ನಾವು ಇವ ಇಂಥ ಮಾಡ ಮುಚ್ಚಿದ ಇದರಲ್ಲಿ ಸತಿ ನಾವು ಬೇಯ್ತದ್ವಿ.
ಹೌದು.
ಕಾರಣ ಏನಂದ್ರೆ ಈ ಫ್ಯಾಕ್ಟ್ರಿಗಳು ಸುತ್ತಮುತ್ತ ಅತಿಯಾಗಿರುವುದರಿಂದ ನಮಗೆ ಇದು ಹ್ಯುಮಿಡಿಟಿ ತೇವಾಂಶ ಕಡಿಮೆ ಇದೆ ಬಳ್ಳಾರಿಯಲ್ಲಿ. ಹೀಗಾಗಿ ಬಿಸಿ ಗಾಳಿ ಬೀಸೋದ್ರಿಂದ ನಮಗೆ ಇದು ಹೆಲ್ಮೆಟ್ ಹಾಕಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ನಾವು ಸರ್ಕಾರ ವಿರುದ್ಧ ಅಲ್ಲ, ನಮಗೆ ಕ್ಲೈಮೇಟ್ ಕಂಡೀಷನ್ಗೋಸ್ಕರಾಗಿ ನಮಗೆ ಹೆಲ್ಮೆಟ್ ಅಪ್ಲೈ ಮಾಡಬಾರ್ದು ಅಂತ ನಾವು ಕೇಳ್ತೀವಿ ಅಷ್ಟೇ.
ಸರ್, ಕನ್ನಡ ನಾಡು ರೈತ ಸಂಘ ಕರ್ನಾಟಕ ರಾಜ್ಯ ಘಟಕ ಬಳ್ಳಾರಿ ಜಿಲ್ಲೆ ಸದಸ್ಯರೇ ಹಾಗೂ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ತಮ್ಮ ಮನವಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಗೃಹ ಸಚಿವರಿಗೆ ಸಲ್ಲಿಸುವ ವ್ಯವಸ್ಥೆಯನ್ನು ಮಾಡುತ್ತೇನೆಂದು ತಾವು ದಯವಿಟ್ಟು ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡಲು ಕೋರುತ್ತೇನೆ.
ರಸ್ತೆ ಗುಂಡಿಗಳು
ಗಾಳಿಯಲ್ಲಿ ತೇವಾಂಶ ಕಡಿಮೆ ಇರುವುದರಿಂದ ಟೆಂಪರೇಚರ್ 40ರಿಂದ 45 ಡಿಗ್ರಿ ಬಿಸಿ ಗಾಳಿ 12.5 ಬಿಸಿ ಗಾಳಿ.